ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇವತ್ತಿನ ಒಂದು ನಮ್ಮ ಬೀದರ್ ಸಾಮಾಜಿಕ ಅರಣ್ಯ ವಿಭಾಗದ ಸಾಮಾಜಿಕ ಅರಣ್ಯ ವಲಯ ಬಸವಕಲ್ಯಾಣದ ವತಿಯಿಂದ ಒಂದು ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ನಮ್ಮ ಕರೆಗೆ ಒಗೊಟ್ಟು ಇಲ್ಲಿ ಈ ಭಾಗದ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ಹಾರಕೂಡದ ಶ್ರೀಗಳಾದಂಥ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಶ್ರೀಗಳು ಇವತ್ತಿನ ದಿವಸ ಬಂದು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ಚಾಲನೆ ಕೊಟ್ಟಿದ್ದಾರೆ. ಶ್ರೀಗಳಿಗೆ ನಮ್ಮ ನೆಚ್ಚಿನ ಡಿ ಎಫ್ ಸಾಹೇಬರಾದಂಥ ಎ ವಿ ಪಾಟೀಲ್ ಸಾಹೇಬರು ಅವರಿಗೆ ಸನ್ಮಾನ ಮಾಡಬೇಕಂದು ಇವತ್ತಿನ ದಿವಸ ಕೇಳ್ಕೊತೀನಿ. ನಮ್ಮ ನೆಚ್ಚಿನ ಉಪನ್ಯಾಸ ಸಂರಕ್ಷಣಾಧಿಕಾರಿ ಪಾಟೀಲ್ ಸಾಹೇಬರು ಈ ಒಂದು ಸಭೆಯನ್ನು ಕುರಿತು ಒಂದೆರಡು ಮಾತಾಡಬೇಕಂತ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ನಾಡಿನ ನಡೆದಾಡೋ ದೇವರು ಡಾಕ್ಟರ್ ಚನ್ನವೀರ ಶಿವಾಚಾರ್ಯವರು ಪಾದಾರವಿಂದಗಳ ಶಿರಸಾಷ್ಟಾಂಗ ನಮಸ್ಕರಿಸಿ, ಹಾಗೂ ಹಾರಕೂಡ ಶಾಲೆಯ ಶಿಕ್ಷಕರಾಗಿದ್ದ ಅನಂತ್ ಸರ್ ಅವರು, ಅಪ್ಪರಾಯ್ ಅವರು, ನಮ್ಮ ವಲಯ ಅರಣ್ಯಾಧಿಕಾರಿ ಕರಿಯಪ್ಪನವರು, ವಿಕ್ರಮ್ ಅವರು, ಹಾಗೂ ಹಾರಕೂಡ ಶಾಲೆಯಲ್ಲಿ ವಿದ್ಯಾಸ ಅಭ್ಯಾಸ ಮಾಡತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ, ಹಾಗೂ ಈ ಈ ಈ ನೆಲದಲ್ಲಿ ನಾಟಿ ಮಾಡಲಿಕ್ಕೆ ಬಂದಿರತಕ್ಕಂಥ ವಾಡಿಯ ಎಲ್ಲ ಬಂದು ಬಂದು ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ನಾನು ನಮ್ಮ ಕರಿಯಪ್ಪನವ್ರು ಬೇಡ್ಕೊಂಡಿದ್ದೆ. ಯಾಕಂದ್ರೆ ಹಸಿರು ಉಸಿರು, ಹಸಿರು ಭಾಳ ಮುಖ್ಯ ಅದ. ಹಸಿರಿದ್ದರೆ ನಾವೆಲ್ಲ ಇರ್ತೀವಿ. ಆದ್ರೂ ಅಪ್ಪವ್ರು ಒಂದೊಂದು ಸರಿ ಭಾಳ ತುಕ್ಕು ಅನ್ನಿಸ್ತದೆ ರೀ. ಇದು ಇಷ್ಟು ಅವಶ್ಯಕತೆ ಅಂತ ಗೊತ್ತಿತ್ತು ನಮ್ಗೆ ಇದಕ್ಕೆ ಎಷ್ಟು ಪ್ರಾಮುಖ್ಯತೆ ಬರಬೇಕು, ಇದಕ್ಕೆ ಎಷ್ಟು ಬೆಳೆಸೋಕ್ಕೆ ಸಹಕಾರ ಬರಬೇಕು, ಅದರಿಂದ ನಮಗೆ ಯಾರಿಂದನೂ ಅಷ್ಟು ಸಹಕಾರ ಇಲ್ಲ. ಏನೋ ನಮ್ಮ ಪುಣ್ಯಕ್ಕೆ ಈ ಕಡೆ ನಮ್ಮಲ್ಲಿ ಅವರು ಅರಣ್ಯ ಸಚಿವರು ನಮ್ಮವರೇ ಆಗ್ಯಾರ. ಟೋಟಲ್ ನಮ್ಮದು ಬೀದರ್ದಾಗ ಬರೀ ಆರು ಪರ್ಸೆಂಟ್ ಫಾರೆಸ್ಟ್ ಏರಿಯಾ ಅದ. ಅವರು ಬಂದಾಗ ಹಿಡಿದು ಸ್ವಲ್ಪ ಅರಣ್ಯ ಹೆಚ್ಚಿಗೆ ಬೆಳೆಸ್ಬೇಕಪ್ಪ ಅಂತಂಬೋದು ಒಂದು ಭಾವನೆ ಬಂದದ. ಆ ಅರಣ್ಯ ಬೆಳೆಸ್ಬೇಕಪ್ಪ ಅಂತಂದ್ರೆ ನೀವು ಬರೀ ಟಾಳಿ ಹೊಡೆದ್ರಲ್ಲ, ಟಾಳಿ ಹೊಡೆದ್ರೆ ಅನ್ನೋ ನನಗೇನು ಇದು ಆಗಂಗಿಲ್ಲ, ಬೆಳೆಸ್ಬೇಕು.
ಹಾಂ ಹಾಂ
ಹಾಂ, ದಯವಿಟ್ಟು ನಂದೇನು ವಿನಂತಿ ಅದ, ನೀವೇನು ಒಬ್ರು ಇದ್ದೀರಿ, ಒಬ್ಬರು ಒಂದೊಂದು ಗಿಡ ಹಚ್ಚಿರಿ. ನಮ್ಮ ಕರ್ ಆರು ಕೋಟಿ ಜನಸಂಖ್ಯೆ ಅದ ನಮ್ಮ ಕರ್ನಾಟಕದಾಗ, ಒಬ್ಬೊಬ್ಬರೇ ಒಂದೊಂದು ಹಚ್ಚಿದ್ರೆ ಆರು ಕೋಟಿ ಗಿಡ ಆಗ್ತವೆ.
ಅಬ್ಬಾ
ಹ್ಞೂ ಈ ಸಾರಿ ನೋಡ್ರಿ ಟೆಂಪ್ರೇಚರ್ ನಲ್ವ ನಲ್ವತ್ತಾರು ನಲ್ವತ್ತೇಳು ಒಂದು ವೇಳೆ ಗಿಡ ಗಂಟೆ ಇರಲಿಲ್ಲ ಅಂದ್ರೆ ಐವತ್ತು ಡಿಗ್ರಿ ಟೆಂಪ್ರೇಚರ್ ಆಯ್ತಂದ್ರೆ ನಾವು ಅರ್ಧಕ್ಕರ್ಧ ಮಂದಿ ಎಲ್ಲರೂ ಶಿವನ ಪಾದಕ್ಕೆ ಸೇರೋದೆ.
ಹಾಂ ಅರವತ್ತೆರಡು ಡಿಗ್ರಿ ಆಗಿದ್ರಿ ಅರಬ್ ಕಂಟ್ರಿದಾಗ.
ಅದಕ್ಕೆ ಅದಕ್ಕೆ ದಯವಿಟ್ಟು ಹಾಂ ರೀ, ಸತ್ತವ್ರು ನೂರು ನೂರ ಐವತ್ತು ಜನ ಮ್ಯಾಲ ಜೀವ ಕಳ್ಕೊಂಡಾರ. ಅದಕ್ಕೆ ದಯವಿಟ್ಟು ನಾವು ಪೂಜಾರಿಗೆ ಯಾಕಂದ್ರೆ ಇಂಥದ್ದೊಂದು ಬರಡು ಭೂಮಿ ಅದ ರೀ, ಇಂಥದ್ದು ಹಸಿರು ಆಗ್ಬೇಕಪ್ಪ ಅಂತಂದು ತಮ್ಮ ಗುರುಗಳದು ಕೃಪಾ ಕಟಾಕ್ಷ ಬೇಕು. ತಾವು ಯಾವತ್ತೂ ಇಲ್ಲೇ ಹೋಗ್ತಿರ್ತೀರಿ ಬರ್ತಿರ್ತೀರಿ. ತಮ್ಮ ಇದಕ್ಕೆ ಅದೊಂದು ನರ್ಸರಿನೂ ಮಾಡಿದೇವ್ರಿ ಬಿಡ್ರಿ. ಹೋದ ಸಲ ನಾಲ್ಕು ಸಾವಿರ ಗಿಡ ಹಚ್ಚಿದೆವು, ಈ ಸಲನೂ ಎರಡು ಸಾವಿರ ಹಚ್ಚಿದೆವು. ತಾವು ಅಂದಂಗೆ ಅದು ಹಿಂದಿಂದ ಒಂದು ಇಲ್ಲೇ ಇದರಿಂದ ಗುಡ್ಡನು ಎರಡು ಮೂರು ಸಾವಿರ ಬಂದು ನೋಡ್ಕೊಂಡು ಹೋಗಿನ್ರಪ್ಪ. ಅದು ಅದಕ್ಕೆ ಅದಕ್ಕೆ ಯಾಕೋ ಏನೋ ತಮ್ಮದ ಕೃಪಾಶೀರ್ವಾದ ಆಯ್ತಂತಂದ್ರೆ ಅದನ್ನು ಉಸಿರು ಆಯ್ತಂದ್ರೆ ಯಾವ್ದು ಬಂದು ಹೋದಂಥ ಜನರಿಗೆ ಏನಾಗ್ತಿರಪ್ಪ ಇದು ಗುಡ್ಡದಾಗ ನಾನು ನಾಲ್ಕು ಸಾವಿರ ಗಿಡ ಹಚ್ಚಿ, ಈಗ ನೀವು ಬಂದಿರತ್ರ ನಾನು ನಾಲ್ಕು ಸಾವಿರ ಹಚ್ಚಿನ ಗಿಡ ನಿಮ್ಗೆ ಕಾಣಿಸ್ತದೆ. ಉಳ್ದವ್ರು ಏನಂತಾರೆ, ಫಾರೆಸ್ಟ್ನವ್ರು ಎಲ್ಲಿ ಗಿಡ ಹಚ್ಚಾರ ಎಲ್ಲಿ ಗಿಡ ಹಚ್ಚಾರ ಅಂತಾರೆ. ನಾವು ಹಚ್ಚಿದ್ದು ಕಾಣಿಸಂಗಿಲ್ಲ ಅವ್ರಿಗೆ. ರೋಡ್ ಸೈಡ್ ಇತ್ತಂದ್ರೆ ರೋಡ್ ಸೈಡ್ ಇದ್ದಿದ್ದ ಗಿಡಗಳು ತಮ್ಗೆ ಕಾಣಿಸ್ತಾವೆ. ಬಟ್ ನಾವು ಗುಡ್ಡಗಾಡ್ದಾಗ ಎಷ್ಟು ಕಷ್ಟನಾಗ ಗಿಡ ಹಚ್ಚಿ ಬೆಳೆಸ್ತೇವೆ, ಅದು ಯಾರ ಸಲಕ್ಕೆ ಬೆಳೆಸ್ತೇವೆ? ನಿಮ್ಮ ಸಲಕ್ಕೆ ಬೆಳೆಸ್ತೇವೆ. ಅದಕ್ಕೆ ಒಂದು ಗಿಡ ನೂರು ಮಂದಿಗೆ ಉಸಿರಾಗ್ತದೆ. ಅವತ್ತೇನದ್ರಲ್ಲಿ ಗಿಡ ಏನು ಹೇಳ್ತದೆ, ಮೂರು ವರ್ಷ ನನಗೆ ಕೂಸು ಹೆಂಗೆ ನಾವು ಜಾಕ್ ಮಾಡ್ತೇವೆ, ಕೂಸಿನಂಗೆ ಅದಕ್ಕೆ ಜಾಕ್ ಮಾಡಬೇಕು. ಅದು ನಮಗೆ ನೂರು ವರ್ಷ ಹಣ್ಣು ಕೊಡ್ತದ, ಗಾಳಿ ಕೊಡ್ತದ, ಉಸಿರು ಉಸಿರು ಐತಿಲ್ಲ ನಾವು ಬದುಕಕ್ಕೆ ಸಾಧ್ಯ ಅದ. ಆ ಸೃಷ್ಟಿಕರ್ತ ನಮಗೆ ಅವರಿಗೆ ನಂಟು ಹಾಕಿ ಕಳ್ಸ್ಯಾನ. ಒಂದು ವೇಳೆ ಆ ನಂಟು ಇದ್ದಿಲ್ಲ ಅಂದ್ರೆ ನಾವು ಬಿಡತ್ತಂಥ ಕಾರ್ಬನ್ ಡೈಆಕ್ಸೈಡ್ ಅವು ಉಪಯೋಗ ಮಾಡ್ಕೋತ ಅವು ಬಿಡ್ತಕ್ಕಂಥ ಆಕ್ಸಿಜನ್ ನಮಗೆ ಬೇಕು. ಆ ನಂಟು ಇದ್ದಿಲ್ಲ ಅಂದ್ರೆ ಈ ಮನುಷ್ಯ ಏಕಚಕ್ರಪತಿಯಾಗಿ ನಮ್ಗೆ ಈ ಭೂಮಿ ಮೇಲೆ ಯಾರು ಬೇಡ ಅಂತಿದ್ದ. ಅದಕ್ಕೆ ದಯವಿಟ್ಟು ಎಲ್ಲರೂ ತಮ್ಮ ಹುಟ್ಟುಹಬ್ಬ ಇರಲಿ, ತಮ್ಮ ಮನ್ಯಾಗ ತಂದೆ ತಾಯಿ ಹುಟ್ಟುಹಬ್ಬ ಇರಲಿ, ಮದುವೆ ದಿನಾಚರಣೆ ಇರಲಿ, ಅದಕ್ಕೆ ದಯವಿಟ್ಟು ಒಂದು ಸಸಿ ಬೆಳೆಸ್ರಿ. ಬರೀ ಹಚ್ಚೋದೇ ಅಲ್ಲ, ಹಚ್ಚಿದ ಗಿಡ ದೊಡ್ಡ ಹೆಮ್ಮರ ಆಗಬೇಕು, ಅದು ಸಾವಿರಾರು ಮಂದಿ ಉಸಿರು ಆಗ್ಬೇಕಂತ ಹೇಳ್ಕೊಂಡು ನಾನು ಎರಡು ಮಾತು ನಾನು ಎರಡು ಮಾತು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.